ಡಾಕ್ಟರ್ ಐತೆ ಮಗಳೇ.
ಪ್ಲೀಸ್, ನಿನ್ನ ಅಮ್ಮ ಏನ್ ತಿನ್ಕೊಳ್ಳಲ್ಲ ಕೊಡಪ್ಪ, ಆಯ್ತು.
ಲೆಜೆಂಡ್ರಿ ಬಾಸ್, ಏನ್ ಬಾಸ್ ಸಮಾಚಾರ? ಇವತ್ತು ಕುಡ್ದಿದ್ಯಾ ಕುಡ್ದಿಲ್ವಾ? ಯಾಕ್ಲ ಹೇಳ್ತಿದೆ?
ಕುಡಿಯೋದು ಬಿಡೋದು ನನಗೆ ಸೇರ್ದು, ನಿನಗೆ ಯಾಕಪ್ಪ?
ನೀ ಕುಡ್ದಿ.
ಎಣ್ಣೆಗ ಸವೆನ್ ಹಾಕ್ಬಿಟ್ಟು ಕುಡ್ದಿರ್ತೀವಿ.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬ್ರೋ, ಏನ್ ಮಾಡಕ್ ಬಂದಿದ್ಯಾ ಬ್ರೋ? ಇತ್ತಾಗ ತಿರ್ಗಾ ಸಲ್ಮಾನ್ ಖಾನ್. ಗೈಸ್, ಅಲ್ಲಿ ದೂರದಲ್ಲಿ ಒಂದು ಸೌಂಡ್ ಕೇಳಿಸ್ತಾ ಇದೆ. ಅಲ್ಲಿ ನಮ್ ಜ್ಞಾನವಿ ಬಂದವಳೆ ಗೈಸ್. ಹೊಲಕ್ಕೆ ಜ್ಞಾನವಿ ಮಾತಾಡ್ಸ್ಕೋರು. ನಮ್ಮ ಅಣ್ಣ ಔಷಧಿ ಹೊಡಿತವನೆ, ಇವನ್ನ ಡ್ರಾಪ್ ಹಾಕಕ್ಕೆ ಅಂತ ಬಂದಿದೆ. ಇದು ಬದ್ನೆ ಗೈಸ್, ಬೆಳಿ ಬದ್ನೆ. ಇದೆಲ್ಲ ನಮ್ದೇ ಹೊಲ ಅಲ್ಲ, ಇದು ಇವ್ರ ಹೊಲ, ನಮ್ಮ ಅತ್ತೆ ಮಗನ ಹೊಲ. ಇಲ್ಲ, ನಮ್ಮ ಅತ್ತೆ ಮಗಂದಲ್ಲ, ಇದು ನಮ್ಮ ಅತ್ತೆ ಹೊಲ. ನಿಮ್ ವೇಸ್ಟ್ ಬಾಡಿ ಹಟ್ಟಿಲಿರೋದು, ಹಟ್ಟಿಲಿರೋ ವೇಸ್ಟ್ ಬಾಡಿ. ಲೇ ಗಡ್ರ ಬಿಡ್ರಿ ಜ್ಞಾನವಿ, ಫೋಟೋ ತೆಗಿತಾನೆ ಅನ್ಬಿಟ್ಟು ಮಕ ಬಸ್ಕೊ ಗೊತ್ತಿರೋದಾ? ಕಿತ್ತೋದವಳೆ. ಲಾಲಿಪಾಪ್ ಬೇಕಾ ಬಿಸ್ಕೆಟ್ ಬೇಕಾ ಚಿನ್ನ ಮಗಳೇ? ಏನ್ ಮಾಡ್ತಿದ್ರಿ ದೊಡವ?
ಊಟ ಮಾಡು ಬಾ.
ಊಟ ಆಯ್ತು. ಏನ್ ಮಾಡ್ಸಿದ್ರಿ?
ಸದ್ಯ ಕೇಳಿಸ್ತಾನೆ.
ಶುಂಠಿ ಹೊಲದೊಳಗೆ.
ನನ್ ಜ್ಞಾನವಿ ಸತ್ತ ಕೇಳ್ಸಕ್ ಬಂದವಳ.
ಅಯ್ಯೋ ಅಯ್ಯೋ ಅಯ್ಯೋ, ಚಿನ್ನು ಮಗಳೇ, ಮನೆಗೆ ಹೋಗದ ಏನ್ ಮಾಡದ?
ನಾನು ಸಂಜೆ ಗಂಟೆ ಇಲ್ಲೇ ಇದ್ದಾನಂತ ಹೇಳ್ಬಿಡು.
ಆ ಇಲ್ಲೇ ಇದ್ದಾಳಂತ. ಏ ಬಾ, ಬೈಕಲ್ಲಿ ಕರ್ಕೊಯ್ತ್ನೆ, ಬಿಸಿಲು ಒಣಗ್ಬೇಡ ಬಾ ಮಗಳೇ.
ಹತ್ರ ಬಂದಿರೋದು ಬಿಡು.
ಹತ್ಕೊ ಬಂದಿರೋದ, ಇಲ್ಲೇ ಇರ್ತೀನಿ ಅಂತ.
ನಮ್ಮ ಅಜ್ಜಿ ತವಿರ್ತೀನಿ ಅಂತ ಬಂದಿರೋದು.
ಬುಡಲೇ, ಮುಂದೆ ಒಳ್ಳೆ ರೈತ ಆಯ್ತೀಯ ನೀನು, ರೈತಿ ಆಯ್ತೀಯ ಚಿನ್ನು ನೀನು.
ನನ್ನ ಮೊಮ್ಮಗಳು ಡಾಕ್ಟರ್ ಮಾಡ್ತೀವಿ ನಾವು.
ಡಾಕ್ಟರ್ ಐತಿಯ ಮಗಳೇ.
ಅಯ್ಯೋ, ಕೆಲ್ಸಕ್ಕಾಗೋಯ್ತು. ಡಾಕ್ಟರ್ ಆಯ್ತು ನೀನ್ ಬಿಡು.
ಏನಾಯ್ತಿಯ ಮಗಳೇ ನೀನು? ಹೇಳೇ. ದೊಡವಾ, ಏನ್ ಸಮಾಚಾರ? ಗೈಸ್, ಇದು ನಮ್ ದೊಡ್ಡಪ್ಪ ಅವರಲ್ಲ, ಶುಂಠಿ ಹಾಕೋರೆ. ಶುಂಠಿ ಹೊಲದೊಳಗೆ ಸೆತ್ತೆ ಕಳ್ಸಿದವ್ರೆ. ಪಾರು ಪಾರು ಡಾರ್ಲಿಂಗ್, ಚೆನ್ನಾಗಿದ್ಯಾವ? ಏನ್ ದೊಡವ ಸಮಾಚಾರ?
ಏನ್ ಹೇಳು ಮಗನ, ಏನ್ ಬೇಕಪ್ಪ?
ಏನು ಬೇಡ, ಸುಮ್ನೆ ಬಂದಿ ನಿಮ್ ನೋಡ್ಕೋ ಹೋಗವ ಅಂತ.
ಒಂದ್ ಅರ್ಧ ಮುದ್ದೆ ರಾಗಿ ಮುದ್ದೆ ಉಣ್ಣಯ್ಯಪ್ಪ.
ಮುಂತಿನ ಮನೆಗೆ ಹೋಗ್ಬಿಟ್ಟು.
ಮನಾಗ ಇಲ್ಲಿ ಅಲ್ಲಲ್ಲಿ ಊಟ ಮಾಡಂಗಿಲ್ವಾ?
ಹಾ. ಏ, ಹೊಲದಲ್ಲಿ ತಿನ್ನೋದ್ ಸ್ವರ್ಗ ಇದ್ದಂಗ ಇರುತ್ತೆ. ಹೊಲದಲ್ಲಿ ತಂದಿಲ್ವಲ್ಲ ಊಟವಾ?
ಅದಕ್ ತಂದದ ಹಾಕೊಂಡ್ ತಕೊಲ್ ಅದ ಮತ್ ಪಾತ್ರಲಿ ಮುದ್ದ.
ನಿಮ್ಗಿರ್ಲಿ, ನಾನು ಆಮೇಲೆ ಹಟ್ಟಿಗೆ ಹೋಗಿ ತಿಂತೀನಿ ನಾನು.
ಏ, ನನ್ ಪಾಡಿರ್ಲಿ, ನೀನು ಊಟ ಮಾಡಪ್ನ, ನೀನು ಊಟ ಮಾಡು.
ಬೇಡಪ್ಪನೆ.
ಹಾ, ನೀನು ಮಾಡಿದ್ರೆ ಎಲ್ಲ ಹೇಳು.
ಏನಮ್ಮ ಸಮಾಚಾರ? ಪಾರು ಡಾರ್ಲಿಂಗ್, ಒಂದ್ ಹಾಡು ಹೇಳಮ್ಮ.
ನಾ ಏನಂತ ಹೇಳಿ?
ಏನಾರು ಒಂದ್ ಹೇಳಮ್ಮ.
ಹೇಳೆ ಪಾರು, ಒಂದು ಸಲ ಏನಾಗಲ್ಲ, I love ಅಂತ ಹೇಳೆ.
ಏಯ್ I love you ಅಂತ ಹೇಳೆ, ಸುಮ್ನೆ ಅಲ್ಲೇ. ಪಾರು.
ಏ ಪಾರು.
ಅಮ್ಮ, ನಿನ್ನಿಂದ ಒಂದ್ ಸಾಂಗು.
ಏನ್ ಸಾಂಗ್ ಹೇಳಪ್ಪ?
ಯಾವ್ದಾರು ಒಂದ್ ಸಾಂಗು. ಡ್ಯಾನ್ಸ್ ಎಲ್ಲ ಚೆನ್ನಾಗ್ ಹೊಡಿತೀರಂತೆ ಓಂ ಶಕ್ತಿಗೆ ಹೋದಾಗ. ಫುಲ್ ನಿಮ್ದೇ ಅವಳೆ ಊರಲ್ಲೆಲ್ಲ. ಮತ್ತೆ ಇನ್ನೇನ್ ಗೈಸ್ ಸಮಾಚಾರ? ಎಲ್ರು ಆರಾಮ? ಏನೇ ಗಡ್ರ ಬಿಡ್ರಿ.
ಏನ ಲಾಲಿಪಾಪ್ ಬೇಕಾ, ಬಿಸ್ಕೆಟ್ ಬೇಕಾ?
ಏನು ಮಾಡಲ್ಲ ಇವ್ರು ಏನು. ಬರಲ್ಲ, ಸಂಜೆ ಗಂಟೆ ಇರ್ತೀನಿ ಅಂತಂದು.
ಲಾಲಿಪಾಪ್ ಬೇಕಾ?
ಸಂಜೆ ಗಂಟೆ ಇರ್ತೀನಿ ನೀನು.
ಇವಳಿಗೆ ಲಮಿಕ್ಸುಂಗೆ ಕಾಲ್ಗೆ ಜೊತೆ ಕೊಡ್ತಾವ ನಿಸ್ವಿನ ಮಗ್ಳೆ. ನಿಂಗ್ ಬೇಕಾ? ಇಲ್ಲಿ ಯಾರ್ದು ಇದು ಪರ್ಸು? ಕಾಲ್ಗೆ ಜೊತೆ ಕೊಡ್ತಾವನಿ ಲಮಿಕ್ಸುಂಗೆ.
ಕಾಲ್ಗೆಜ್ಜೆಲ್ಲ ಹಾಕೇನು.
ನಿಂಗ್ ಬೇಕಾ ಬೇಡವಾ? ಗೈಸ್, ಇವಾಗ ನಮ್ ದೊಡ್ಡಪ್ಪರೆಲ್ಲ ನೋಡಿದ್ರಿ, ಇವಾಗ ಬನ್ನಿ ನಮ್ಮಲ್ಲ ನೋಡಿ ಬೀನ್ಸ್ ಹಾಕವಿ. ಬೀನ್ಸ್ಗೆ ದೊಣೆ ನಡೆಸ್ತವಿ. ನಮ್ಮ ಅಣ್ಣ ಏನ ನಡೆಸ್ತಿರೋದು? ಅಣ್ಣಯ್ಯ ಅಣ್ಣಯ್ಯ ಅಣ್ಣಯ್ಯ. ಇದು ಬೀನ್ಸ್ ಹೊಲ, ಇದೆರಡು ನಮ್ದೇ ಹೊಲ. ಇಲ್ಲಿ ಇಲ್ಲಿ ಎರಡು ನಮ್ದೆಯ. ಇಲ್ಲಿಗೆ ದೊಣ್ಣೆ ನಡ್ತಾವೆ ಇವಾಗ. ಅಮ್ಮ ಅಮ್ಮ ಅಮ್ಮ, ಏನು
ಏನ್ ಸರದು? ಏ
ದ
ಬರೀ ಇಂಥದೆಯಾ?
ಏನ್ಲ
ಎಲ್ಲ
ಹೊಲ್ದಕ್ ಹೋಗಿದ್ಯಾ?
ಹೊಲ್ತಕ್ ಹೋಗಿದಿ ಕಣಪ್ಪ, ನಡ್ಸವ್ರ ಕಣಪ್ಪ.
ದೊಣ್ಣೆ ನೆಡ್ತಿದಾರ? ನೆಡುವ ನೀನು, ನೀನು ನಡೆಯೋ ಜೊತ್ಕ ಕಲ್ತ್ಕೊಳ್ಳೆಯಲ್ಲ.
ಹಾ ಹ್ಮ್ ಸರಿ ಆಯ್ತು.
ಏನಾಯ್ತು? ನಮ್ಮನೆ ಕೆಲಸ ಮಾಡಕ್ಕೆ ಏನ್ ನಾಚ್ಕನೆ?
ಹೋದ ಮಗನ್ ನಿಂಗೆಲ್ಲ ಕೆಲ್ಸ ಕಳ್ಸಾರ.
ಓದೋರು ಯಾಕೆ ಊಟ ಮಾಡ್ಬೇಕು? ಹೊಸ್ಕ ಇರ್ಬೇಕು.
<laughs> ಕಾಮಿಡಿ ಸಕ್ಕದಾಗಿ ಮಾಡ್ತೀಯ ಶಶಿಕಲಾ. ಊಟ ಏನ್ ಮಾಡಿದ್ಯಾ? ಬಿಸಿಬೇಳೆ ಬಾತು. Oh my god, first time ನಮ್ಮ ಅನ್ನ ಸಾರು ಬಿಟ್ಟು ಬೇರೆ ಮಾಡಿರೋದು. ಏನ ಅಲ್ಲಿ ಅಂಡ ಬಸವ ಅಲ್ಲಿ ಇಲ್ಲೇ ಬಂದವನಲ್ಲಿ ಏನು ಮಾಡ್ತಿಲ್ಲ ಅವನು, ಸುಮ್ಮನೆ ಸ್ಟೈಲಾಗಿ ಹಿಂಗೆ ಹಿಂಗ್ ಹಿಂಗ್ ಉರಿತಾ ನಿಂತಿದ್ದ ಅಷ್ಟೇ ಬರೀ. ಗೈಸ್, ಕೋಲ್ಡ್ ಅಚ್ಕಾರದ ಪುಡಿ ನೋಡಿದೀರಾ? ನಮ್ಮವ್ವ ಫ್ರಿಜ್ ಒಳಗೂ ಪುಡಿಗಳು ಇಟ್ಕೊಂಡದೆ. ಪುಡಿಗಳು ಏನಾರು ಕೆಟ್ಟೋದವಮ್ಮ? ಹಿಂಗ್ ಇಟ್ಕೊಂಡಿದ್ಯಲ್ಲ ಇದ್ರ ಒಳಕೆ. ಹಾ, ಪುಡಿಗಳು ಕೆಟ್ಟೋದವ?
ಹೊಡೆದ್ಬಿಟ್ಟದಲ್ಲ.
ಅಬ್ಬಬ್ಬಬ್ಬ, ಎಂಥ ತಲೆ ಅಂದ್ರೆ ಗೈಸ್. ನಾನಿವಾಗ ಮಾವಿನಕಾಯಿ ತಿಂತವನಿ. ನಮ್ಮ ಮನೆ ಪಕ್ಕದವ್ರು ಕೊಟ್ಟಿದ್ದಿದೆ, ಎರಡು ಕೊಟ್ಟವ್ರೆ, ಅಲ್ಲೊಂದದೆ ಇಲ್ಲೊಂದದೆ. ಬಾಯಲ್ಲಿ ನೀರು ಬತ್ತೈತೆ ಗೈಸ್ ನಿಮ್ಗೆ? ನಂಗಂತೂ ಸಿಕ್ಕಾಪಟ್ಟೆ ಬರ್ತದೆ ಗೈಸ್. ನಮ್ಮ ಮಟ್ಟಿಗೆ ನಮ್ಮ ಅತ್ತೆಯವರೆಲ್ಲ ಬಂದವ್ರೆ, ಅವ್ರಿಗೆ ಬೋಂಡದ ಸ್ವೀಟ್ ಹಾಕೊಡ್ಬೇಕು. ಥೂ, ಬೋಂಡದ ಸ್ವೀಟ್ ಹಾಕೊಡೋದಲ್ಲ, ಬೋಂಡ ಹಾಕೊಡ್ಬೇಕು. ಅದಕ್ಕೆ ಬೋಂಡದ ಸ್ವೀಟ್ ತಗೊಬರಕ್ಕೆ ಅಂತ ಅಂಗಡಿಗೆ ಹೋಯ್ತವನಿ. Oh hi guys, how are you guys? Everything fine? ಅದೇ ಏನವ ಏನು ನಾ ಏನ ಬುರ್ಗಿ? ಲೇ ಬುರ್ಗಿ ಅಲ್ಲ ಕಣೆ, ಇದು ಬುಗ್ರಿ. ಬುಗ್ರಿ ಏನ? ಬುರ್ಗಿ. ಅಯ್ಯೋ ಬುರ್ಗಿ. ನಾನ್ ಯಾರು? ತಾಜಾ ಚೂಚಿ ಕಾಪ. ಏನ್ ಬೇಕು? ಬುಗ್ರಿ ಏನ?
ಇಡ್ಲಿಗೆ
ಬುರ್ಗಿ. ಸಡ್ರೆ ಎಷ್ಟು ಬುರ್ಗಿ? ಬುರ್ಗಿ ಏ ಬುರ್ಗಿ 20 ರೂಪಾಯಿ ಅಂತ ಬೇಡ, 15 ರೂಪಾಯಿ ಕೇಳು ಸೆಟ್ರತವ.
20.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
15 ರೂಪಾಯಿ ಬುರ್ಗಿ ಕೊಡಿ. ಏನು ಏನನ್ಸುತ್ತೆ ಹೇಳ?
ಫ್ರೀಯಾಗಿ ಬರುತ್ತೆ ದಾರ.
ಫ್ರೀಯಾಗಿ 20 ರೂಪಾಯಿ ಇಸ್ಕೊಬಿಟ್ಟು ಫ್ರೀಯಾಗಿ ಕೊಟ್ಟಾರಂತೆ ಗೈಸ್ ದಾರನ. ನೋಡುಗೆ ಎಷ್ಟು ಸುಳ್ಳು ಹೇಳ್ತಾರೆ ಸೆಟ್ರು, ಕಣ್ಕಣ್ಣಿದ್ರಿಗೆ 20 ರೂಪಾಯಿ ಇಸ್ಕೊಬಿಟ್ಟು ದಾರ ಫ್ರೀಯಾಗಿ ಕೊಟ್ಟಾರಂತೆ.
ಬುರ್ಗಿಲಿ ಚುಚ್ಚಿ ಬಿಡ್ತೀನಿ, ಬುರ್ಗಿಲಿ ಚುಚ್ಚಿ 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 ಬಿಡ್ತೀನಿ ಬುರ್ಗಿಲಿ. ಏ, ಇನ್ನೊಂದ್ ಬುರ್ಗಿ ತಗೊಂಡ್ ಏನ್ ಮಾಡ? ಹಾ, ಮುಚ್ಕ. ಇದನ್ನು ಕೊಡಲ್ಲ ಎಣ್ಣೆ. ಮೂರ್ ಹಾಕ್ಲ ನಿಂಬೆಣ್ಣ ಮಕ ಸೇರ್ಸ್ಕೊಡ್ಬಿಡ್ತೀನಿ. ಮುಚ್ಕ ತಗೋ, ಇದಾಕೋ ಅಡ್ಡಾಡು. ಇನ್ನೊಂದ್ ತಗೊಂಡ್ ಏನ್ ಮಾಡ್ದಾಳ ಕಾಣೆ ಮುದವಿ. ಮೊಳೆ ಚುಚ್ಕತ್ತೆ ಅದು, ಹುಷಾರಾಗ ಅಡ್ಡಾಡು. ಅದ್ಯಾಕಮ್ಮ ಹಂಗ್ ಚಿಲ್ಕಂಡೆ?
ಕಟ್ಬಿಟ್ಟು ಹಾಕಿಸ್ಕೊಬರ್ಬೇಕು ತಾನೇ ನಿಂಗ?
ಹ್ಞೂ ಕಣತೆ, ರಜಾ ಇವತ್ತು. ನಾಳೆಗೆ ಶಾಲೆಗೆ ರಜಾ. ಟುನ್ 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 ಟುನ್. ಗೈಸ್, ಬನ್ನಿ, ನಮ್ಮ ಮಿಸ್ಸಸ್ ಅನ್ನು ನಿಮಗೆ ಪರಿಚಯ ಮಾಡಿಕೊಡುತ್ತೇನೆ. ಲೇ ಲೇಡಿ, ವಾ ಇಲ್ಲದ್ಲಣ ಅಂಗಡಿಗೆ ಹೊಂಟೋಗಳ ಗೈಸ್, ಬತ್ತಳಿರಿ. ಗೈಸ್, ನಮ್ಮ ಅಣ್ಣ ಫೋನ್ನ ಬಿಸಿ ಫೋನ್ ನನ್ ಕೈಲಿ ಕೊಟ್ಬಿಟ್ಟು ಹೋದವನೇ. ಇವಾಗ ಇದನ್ನ ಊಸ್ಬಿಟ್ಟು "Phone lost prank on missus" ಅಂತ ಹಾಕ್ತೀನಿ. ಸೈಲೆಂಟ್ ಮಾಡ್ಬಿಡೋದಿರಿ ಫಸ್ಟು. ಅಯ್ಯೋ, ಇನ್ನು ಅಜ್ಜಿ ಸೈಲೆಂಟ್ ಆಗೋದಿಲ್ಲ. ಫ್ಲೈಟ್ ಮೋಡ್ಗೆ ಹಾಕ್ಬಿಟ್ಟು ಬಿಡಿ. "Phone lost prank for missus" ಅಂತ ಹಾಕ್ತೀನಿ ತಮ್ಮನೇಲ್ಗೆ. ನಮ್ಮ ಅಣ್ಣಂಗೆ ಅಲ್ಲಿ ದೂರದಲ್ಲಿ ಏನೋ ಕೊಡ್ತವನೆ. ಅವ್ನು ಬರ್ಲಿ ಗೈಸ್. ಬಂದಿದ ತಕ್ಷಣ ಫೋನಲ್ಲಿ ಅಂತ ಕೇಳ್ತಾನೆ. ಸಂಜೆ ಮೇಲೆ ತಕ್ಬಿಡ್ತೀನಿ ಅವಾಗ. ಥೂ ಮೂದಾವಿ ಕಣೋಗ ಮೂದಾವಿ, ಅಲ್ಲಿ ಏನ್ಲ ಒಳ್ಳೆ ಸೆಡೆ ಕಣಂಗ ಅನ್ಸ್ತಿಯಲ್ಲ.
ಊಟ ಬೇಕಾ ಬೇಡವಾ?
ಏನ?
ಏನ್, ನನ್ ಫೋನ್ ಕೂಡ ಆಯ್ತು.
ಯಾವ ಫೋನ್ನ?
ನಾ ಎಲ್ಲ.
ಏ ಸಂಜೆ ಅಂತ ಹೋದ ಕಣ ಮುದವಿ, ನಂತವಿಲ್ಲ. ನನ್ಗೂ ನಂತವಿಲ್ಲ. ನನ್ ಮಗನೇ, ನನ್ ಫೋನ್ ಇದು ಇದ್ಯಾಕೆ?
ಹೇ.
ಥೂ, ಮುದವಿ, ಅದ್ಯಾಕೆ ಎಲ್ಲೆಲ್ಲ ಇರ್ತೀಯ? ನನ್ ಕೇಳ್ತಾನೆ ಸಂಜೆ ಕೇಳೋಕ್ ಯಾರ ನಂತವಿಲ್ಲ ಇದು.
ನಿನ್ ಫೋನ್ ಕೂಡ ಫೋನ್.
ಯಾರ್ಗೆ?
ನಮ್ಮ
ನೀವು ಡಯಲ್ ಮಾಡಿದ ಸಂಖ್ಯೆಯು ಪ್ರಸ್ತುತ
ಯಾರು ಇಲ್ಲ, ಯಾರ ಜೊತೆಗೆ ಕೊರೈತವನ್ಕಲ್ಲ ಸಂಜೋಣ.
ನೀ.
ಲ ಕಪಿ ನನ್ ಮಗನೇ, ನಿನ್ ಏನ್ ನಿನ್ ಫೋನ್ ಲವ್ಸ್ ಮಾಡ್ಗವ? ಅಯ್ಯೋ, ಬಿರ್ಗ್ ಬಿರ್ಗಂಗ್ ಆಡ್ತೀಯಕಲ್ಲ ನಿನ್ನಂತ. ಏನಮ್ಮಿ ಬೆಳ್ಗಾಬಿಟ್ಟಿದ್ಯಾ ಹುಸಿ? ಥು, ನನ್ ಮಗನೇ ಕಣೋಗ ಮುದವಿ.
ಪಾನಿಪುರಿ ಕೊಡ್ಸು ನೋಡಿ.
ಪಾನಿಪುರಿ ಕೊಡ್ಸರು ಫೋನ್ ಉಂಟದ? ಫೋನ್ ಬಂದ್ಬಿಟ್ಟದ? ನನ್ನ ಮಗನೇ, ಫೋನ್ ಹಾಳಾಗದೆ ಫಸ್ಟ್ ಹುಡ್ಕೋ. ಕಪ್ ಕಪ್ಪಿ ತರ ಆಡ್ಬೇಡ. ಜಿನ್ನಳ್ಳಿ ಕುಳ್ಳಂಗ್ ಫೋನ್ ಮಾಡ್ತವ ನೀರು. ಓಹೋ, ಹೋದ್ರು ಇತ್ತ ಹಂಗ್ ಕೋಟಿ ಕೊಳ ನನ್ ಮಗ. ಜಿನಳ್ಳಿ ಫೋನ್ ಎತ್ತಿರಕಲ್ಲ. ಮೋಸ್ಟ್ಲಿ ಜಿನಳ್ಳಿ ತವೇ ಇರ್ಬೋದು ಕಲ್ಲ ನನ್ನ ಪ್ರಕಾರ. ಜಿನಳಿಗೆ ಕೊಟ್ಬಿಟ್ಟು ಬಂದಿರ್ಬೋದು ಅನ್ಕೋತೀನಿ.
ಲೂಸ್ ನನ್ ಮಗನೇ, ನಿನ್ ಕೈಲಿ ಕೊಟ್ಟಿನಿದ್ದು.
ಏ, ಜಿನಳಿನೂ ಬಂದಿದೆ ಇವಾಗ ತಾನೆ ಸ್ವಲ್ಪ ಹೊತ್ತಲ್ಲಿ. ಮೋಸ್ಟ್ಲಿ ಜಿನಳಿ ಕೈಲೇ ಕೊಟ್ಟಿರ್ಬೋದು ಅಂತ ನನ್ನ ಅಭಿಪ್ರಾಯ. ನಾನು ಆಮೇಲೆ ಬಂದಿದ್ದು. ನಾನು ಇವಾಗ ನೀನು ಅಲ್ಲಿಂದ ನಡ್ಕೊ ಬಂದಲ್ಲ, ಅವಾಗ ಬಂದಿದ್ದು ನಾನು. 33 ರೂಪಾಯಿ ರೀಚಾರ್ಜ್ ಹಾಕಿಸ್ಕೊ ಹೋದ.
ಅದನ್ನೇ ಹೇಳ್ದೆ ಕಣ, ಒಂದ್ ಸರತ್ ಕೈಲಿ ಫೋನ್ ಕೊಟ್ಟಿನಿ ಅಂತ.
ಏ, 33 ರೂಪಾಯಿ ಅವ್ನು ನಿಂತ ಇಸ್ಕೊ ಅಂದ, ಕೊಡು ಮುಚ್ಕೊಂಡು.
ಅದ್ನೇ ಕೊಡಿ.
ಜಿನಳಿನ ಎತ್ತಲ್ಲ ಪಕ್ಕ. ನನ್ಗೆ ಯಾಕೋ ಜಿನಳಿ ತವೆ ಅದೇ ಅಂತ ಡೌಟ್ ಕಳ ನಿಜವಾಗ್ಲುವೆ.
ನಿನ್ ಸಂಜೆ ಮಣಿ ಮಾಡು.
ಸಂಜು ಮಣಿ ಫೋನ್ ಕಟ್ ಮಾಡ್ತವನೆ. ಫೋನ್ ಕಟ್ ಮಾಡ್ತವನ್ಕಳ. ಇನ್ನೇನಪ್ಪ, ಅಯ್ಯ ಬುದ್ಧ ಎತ್ಕೊಂಡು ಓಡಾಡಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಆಯ್ತಾ? ಲೋ ಬಾಯ್, ಇವತ್ತು ಒಂದು ಚಾಲೆಂಜ್ ವಿಡಿಯೋ ಗೈಸ್. ನಾವ್ ಇವತ್ತು ಒಂದು ಚಾಲೆಂಜ್ ವಿಡಿಯೋ ಮಾಡ್ತೇವೆ. ಆ ಚಾಲೆಂಜ್ ವಿಡಿಯೋ ಏನು ಅಂದ್ರೆ ಗೆಸ್ the drink challenge ಅಂತ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಂದ್ರೆ ಒಂದಷ್ಟು ಒಂದ ಏಳೆಂಟು ವೆರೈಟಿ ಮಿರಿಂಡಾ, ಪೆಪ್ಸಿ, 7 ಅಪ್ಪು, ಪೆಪ್ಸಿ, ಈ ತರ ಎಲ್ಲ ಡ್ರಿಂಕ್ಗಳನ್ನ ಇಟ್ಬಿಟ್ಟು ಅದನ್ನ ಕುಡಿದ್ಬಿಟ್ಟು ನೋಡ್ಬಿಟ್ಟು ಯಾರು ಕರೆಕ್ಟಾಗಿ ಹೇಳ್ತಾರೆ ಅವ್ರಿಗೆ 10,000ದವರೆಗೂ ಪ್ರೈಸ್ ಇರುತ್ತೆ.
ಬರೀ
ಟೋಟಲ್ 10,000 ಗೆಲ್ತಾ ಇರೋದು, ಇಡ್ತಾ ಇರೋದು. ಓ ಖುಷಿ ನೋಡಲ್ಲ.
ನಮ್ಮ ಬಾಸ್ ಕರ್ಕಲ, ನಮ್ಮ ಅಯ್ಯ ಭುಜ ಬಾಸ್.
ಅಯ್ಯೋ ಬುದ ಬಾಸ್, ಏನ್ ಬಾಸ್, ಏನ್ ಈ ಬಾಸ್? ಏ ಬಾಂಗ್ಲಾದಲ್ಲಿ ಅದ್ ವಿಡಿಯೋ ಮಾಡ್ಬೇಕು.
ನನ್ನ ಫೋನ್ ಕೊಡಾಯ್ತು ಬರ್ತೀನಿ.
ಏ ನಂತ ಯಾವ ಫೋನ್ ಇದ್ದು ನಡಿ ಮುದಾವೆ.
ನಾನು ಫೋನ್ ಕೊಟ್ಟು ಬರ್ತೀನಿ.
ರಟ್ ತಗ ಬರ್ಬೇಕು ಅದಕ್ಕೆ. ರಟ್ ತಗ ಬಂದ್ಬಿಟ್ಟು ಕರೆಕ್ಟಾಗಿ ಮುಚ್ಬಿಟ್ಟು ಹಿಂಗೆ ಹಿಂಗೆ
ತಿಕ್ಕ ಮುಚ್ಕೊ ಫೋನ್ ಕೊಡು ಫಸ್ಟ್.
ಡ್ರಿಂಕ್ಗಳೆಲ್ಲ ಎತ್ತಿ ಎತ್ತಿ ನೋಡೋದು,
ಅಲ್ಲಲ್ಲ.
ಯಾವ ಡ್ರಿಂಕು ಅಂತ ಕರೆಕ್ಟಾಗಿ ಕುಡ್ದು ನೋಡ್ಬಿಟ್ಟು ಗೆಸ್ ಮಾಡ್ಬಿಟ್ಟು ಅದನ್ನ ಮೇಲ್ ಮಾಡ್ಕೋದು ಆ ಥರ. ಓಕೆನಾ?
ಎಲ್ಲ ನಿನ್ ದುಡ್ಡೆಲ್ಲ ತರ್ಬೇಕು.
ಸರಿ ಆಯ್ತು, ನಾನು ದುಡ್ಡಲ್ಲ ತಿರ್ತೀನಿ ಬರ್ತಾ
10,000 ಗಿದ್ರೆ
10,000 ಅಲ್ಲ, ಒಬ್ರಿಗೆ 5,000 ಗೆದ್ದು ಎಲ್ಲ ಕರೆಕ್ಟಾಗಿ ಗೆಸ್ ಮಾಡ್ಬೇಕು. ಎಂಟಿದ್ರೆ 8 ಜ್ಯೂಸ್ನು ಕರೆಕ್ಟಾಗಿ ಗೆಸ್ ಮಾಡ್ಬೇಕು ಯಾವ್ದಾವ್ದು ಅಂತ. ಏ ಬ್ರೋ, ಗೆದ್ರೆ 5,000 ಒಂದ್ ಚಾಲೆಂಜ್ ವಿಡಿಯೋ ಮಾಡ್ತಿದೆ, ಅದಕ್ಕೆ ನೀವು ಬೇಕು. ಸರಿ ಆಯ್ತು, ಮುಂದೆನಂತೆ
ನಿನ್ ಫೋನ್ ಕೇಳಲ್ಲ ಭಯ್ಯ.
ಭಯ್ಯ
ಏನು
A few moments later.
Legendary boss, ಏನ್ ಬಾಸ್ ಸಮಾಚಾರ? ಏನಣ್ಣ ಇವತ್ತು ಕುಡ್ದಿದ್ಯಾ ಕುಡ್ದಿಲ್ವಾ?
No comments, no comments.
ಕುಡ್ದಿಲ್ಲ ಅಂದ್ರೆ ಮಾತಾಡ್ಸೋದೇ ಬೇಡ ಮಚ್ಚ, ನಾವು ಕುಡ್ದಿಲ್ಲ ಅಂದ್ರೆ ಮಾತಾಡ್ಸೋದೇ ಇಲ್ಲ, ಹೋಯ್ತಾರ ಹೋಯ್ತಾರ.
ಕುಡಿಯೋದು ಬಿಡೋದು ನನಗೆ ಸೇರ್ದು, ನಿನಗೆ ಯಾಕಪ್ಪ?
ನೀ ಕುಡ್ದಿಲ್ಲ ಅಂದ್ರೆ ನೀನ್ ಮಾತಾಡ್ಸೋದೇ ಇಲ್ಲ ಗುರು.
ಅಲ್ಲ, ನಿನಗೆ ಯಾಕಪ್ಪ ಕುಡಿಯೋದು ಬಿಡೋದು ನನಗೆ ಸೇರದ್ದು?
ನಾವು ಚಾಲೆಂಜ್ ವಿಡಿಯೋಗೆ ಮಚ್ಚ. ಅಣ್ಣ ಏನ್ ಗೊತ್ತಾ, ಇವಾಗ ನಾವು ಒಂದ್ ಬಾಕ್ಸ್ ಅಲ್ಲಿ ಒಂದ್ ಬಾಟ್ಲಲ್ಲಿ ಎಣ್ಣೆ, ಇನ್ನೊಂದ್ರಲ್ಲಿ 7 ಅಪ್, ಎರಡನ್ನೂ ಕುಡ್ಬಿಟ್ಟು ಯಾವ್ದು ಎಣ್ಣೆ ಅಂತ ಕರೆಕ್ಟಾಗಿ ಹೇಳ್ಬೇಕು.
ಹ್ಞೂ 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 ಅದನ್ನ ಒಂದು ಬಾಟ್ಲಲ್ಲಿ ಎಣ್ಣೆ, ಒಂದು ಬಾಟ್ಲಲ್ಲಿ ಸೆವೆನ್ ಅಪ್ ನೀವು ಹೇಳ್ತಾ ಇರೋದು. ನಾವು ಎರಡನ್ನೂ ಕುಡಿದ್ಬಿಟ್ಟಾಗ
ಹಾ,
ಎಣ್ಣೆಗ ಸೆವೆನ್ ಅಪ್ ಬಿಟ್ಟು ಕುಡ್ದಿರ್ತೀವಿ.
ಓ
ಅದು ಎಣ್ಣೆ ಒಂದೇ, ಸೆವೆನ್ ಅಪ್ನು ಒಂದೇ, ಒಂದೊಂದು ಸೇರ್ಕತ್ತು.
Good question. You are a good question.
ಓಕೆನಾ?
Logic logic logic. ಅಲ್ಲ, ಗೆದ್ರೆ 5,000 ಕೊಡ್ತೀನಿ ಅದಕ್ಕೆ. ಬತ್ತಿಯ ಚಾಲೆಂಜ್ಗೆ?
ಗೆದ್ರೆ 5,000 ಕೊಡ್ಬೇಡ, ಸದ್ಯಕ್ಕೆ ಈಗ 100 ರೂಪಾಯಿ ಕೊಡು ಸಾಕು.
ಅಡ್ವಾನ್ಸ್ ಪೇ ಮಾಡೋಣ ಅಣ್ಣ.
ಅಡ್ವಾನ್ಸು
ನನ್ ಫೋನ್ ಇಲ್ಲ ಅಣ್ಣ. ಯಾವ ವಿಜಯ ಹತ್ರ?
ಜಿನಳಿ ಹತ್ರ,
ಯಾರ್ಯಾರ ಎಲ್ಲಣ್ಣ? ಮತ್ತ ಅವ್ನ್ ಕೊಟ್ಟೆ ಇಲ್ಲ ಅಂತವನಲ್ಲ ಅವನು.
ಜಿನಳಿ. ಏನ್ರಲ್ಲ ಏನ್ರಲ್ಲ ಎಲ್ಲ ಮಕ ಗಿಕ ನೋಡಿದ್ರೆ ಮಕ ಸೇರ್ಸ್ಬಿಟ್ಬಿಡ್ತೀವಿ, ಹೋಗಿರಲ್ಲ ಸುಮ್ನೆ. ಏ ಮುದವಿ ಫೋನ್ ಮಾಡುವಲ್ಲ?
ಕೊಡು, ನೀ ಕೊಡೋರ್
ಸರಿ, ಅದಕ್ಕೆ ಅಪ್ಪ ಅನ್ನೋ ಕೊಡ್ತೀನಿ. ನಿಲ್ಸು, ನಿಲ್ಸ್ಲಾ? ಗಾಡಿ ನಿಲ್ಸಿದ್ರೆ ಫೋನ್ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಸರಿ, ಅಪ್ಪ ಅನು, ಅಪ್ಪ ಅನು, ಅಪ್ಪ ಅನು,
ಕೊಡ ಮಗನೇ, ಕೊಡ ಮಗನೇ, ಕೊಡ ಮಗನೇ. ಅಣ್ಣ ಈಗ ಮುಚ್ಕೊಂಡು ಫೋನ್ ಕೊಡು ಫಸ್ಟು, ಫೋನ್ ಕೊಡು ಫಸ್ಟು, ಫೋನ್ ಕೊಡ ನೀನ್.
ಅಪ್ಪ ಅಂದ್ರೆ ಫೋನ್ ಕೊಡ್ತೀನಿ. ಹಾಗೆ ಅಪ್ಪ ಅನು, ಅಪ್ಪ ಅನು. ಏನಾಗಲ್ಲ ಅನ್ಲ.
ಒಳ್ಳೆ ಮಂಗ್ ಮಂಗಿ
ಸರಿ ಆಯ್ತು, 100 ರೂಪಾಯಿ. ಸರಿ, ಪಾನಿಪುರಿ ಕೊಡ್ಸೇ ಕೊಡ್ತೀನಿ.
ಏನೋ ಅದಕ್ಕೆ
ನನ್ ಫೋನ್ ಫಸ್ಟ್ ಕೊಡು ನೀನು.
ಫೋನ್ ಫಸ್ಟ್ ಕೊಡು.
ಮಕ ಸೇರ್ಸೆ ಹೊಡಿಯೋದ್ ನಿಂಗೆ. ಗೈಸ್ ಪಾಪ ನನ್ ಮಿಸ್ಸಸ್ ನೋಡಿದ್ರೆ ಅಯ್ಯೋ ಅಂತೂ ಇಲ್ಲ, ಅದಕ್ಕೆ ಒಂದ್ ಬೇಜಾರಾಗಿರೋ ತರ ಹಿಂಗೆ ಪ್ಲೀಸ್ ಕೊಟ್ಬಿಡ್ಲ ನಿನ್ ಅಮ್ಮಯ್ಯ ಅಂತ ಅಂತ ಅನ್ನು.
ಅಯ್ಯ ಹಲೋ ಪ್ಲೀಸ್ ಲೋ, ನಿನ್ ಅಮ್ಮ ಏನ್ ತಿನ್ಕೊಳ್ಳಲ್ಲ.
ಹಾ, ಅದಕ್ಕೆ ಹಾ ಅಪ್ಪ ಅನ್ನು, ಅಪ್ಪ ಅನ್ನೋ ಕೊಡ್ತೀನಿ, ಅಪ್ಪ ಅನ್ನೋ ಕೊಡ್ತೀನಿ. ಏ ಅಪ್ಪ ಅನ್ಲ, ಸುಮ್ನೆ ಏನು ಅನ್ನಲ್ಲ, ಅಪ್ಪ ಅನ್ಲ.
ಸರಿ ಕೊಡಪ್ಪ, ಆಯ್ತು.
ಓ ಏನಮ್ಮ ಸಮಾಚಾರ? ಗೈಸ್ ಇವಾಗ ಪಾನಿಪುರಿ ತಿನ್ನಕ್ ಬಂದ ನಾವು. ನಾಗೇಶಣ್ಣ ಏನ್ ಸಮಾಚಾರ?
ಆರಾಮ. ಏನಣ್ಣ ದುಡ್ಡು ಈ ರೇಂಜ್ಗೆ ಇಟ್ಬಿಟ್ಟಿದ್ಯೇ?
ನೋಡಿ, ಎಲ್ಲ ತುಂಬಿ.
ಗೈಸ್, ಇವಾಗ ಪಾನಿ ಮಸಾಲೆ ಪುರಿ ಹೇಳು.
ಮಸಾಲೆ ಪುರಿನ?
ಅಣ್ಣ.
ಸೂಪರ್ ಊರು, ಸೂಪರ್.
ಯಾನು ಸೂಪರ್ ಅಣ್ಣ, ಸೂಪರ್ ಅಣ್ಣ, ಸೂಪರ್ ಅಣ್ಣ,
ಸೂಪರ್ ಸೂಪರ್.
ನಮಸ್ಕಾರ ಅಣ್ಣ. ಪಾನಿಪುರಿಯಾ ಮಸಾಲೆ ಪುರಿಯಾ ಅಣ್ಣ? ಎರಡು ಮಸಾಲೆ, ಇನ್ನೊಂದು ಮಸಾಲೆ.
ನಮ್ಗೂ ನಮ್ಮ ಹುಡುಗನ ಕಡೆ ಕೊಡಪ್ಪ.
ಲ, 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 ಇಲ್ಲಿ ನಿಂಗ್ ಬೈತಾ, ಇಲ್ಲಿ ವಿಜಯ್ ನಿಂಗ್ ಬೈತಾ, ಇಲ್ಲಿ ಬೈತಾನಲ್ಲ, ನಿಜವಾಗ್ಲೂ ಬೈತಾನ ಕಳ. ಇಲ್ಲಿ ಇಲ್ಲಿ ಬೈತಾ ನಿಂಗೆ. ಏ, ಜೋರಾಗಿ, ಇನ್ನೂ ಜೋರಾಗೆ, ಇನ್ನೂ ಜೋರ ಕಿರ್ಸ್ಲಾ? ಕಿರ್ಸು ಮದವೆ ಹೇಳ್ದೆ ಕಿರ್ಸ್ಲಾ? ಕಿರ್ಸಿಲ್ಲ ಅಂದ್ರೆ ಕೊಡಲ್ಲ. ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ವಿಜಯ್ ನಿಂಗ್ ಬೈತಾ. ಬೈಲ ನೀನುವೆ? ನಿಜ ಬೈತವನೆ, ಬೈಲ ಏನಾರ? ಅಲ್ಲಿ ಆ ಗಂಡು ಭಯ ಪಡ್ತೀಯ ಮುದಾವಿ ಕಣೋ ಅಲ್ಲಿ.
ಎಷ್ಟೇ ಗೇರ್ ಹಾಕಿದ್ರು ತಗೊಳಲ್ಲ.
ಲೋ, ಆ ಗಂಡಗ್ ಬೈಯಕ್ ಮೀಟರ್ ಇಲ್ವಲ್ಲ ನಿಂಗೆ? ಹಾ?
ನೀನ್ ಬೈ.
ಬೈಯ ಬೈಯ ನೋಡ್ದೆ.
ನೀನ್ ಬೈಲ.
ರಾಕಿ ಪಾಕಿ. ಆ? ಬಯ್ಯ ನೋಡ್ದೆ, ಬೈ ನೋಡ್ದೆ, ಅಲ್ಲಿ ಬೈಲ.
ಚಿಕ್ಕ ಮಕ್ಳು ದೇವ್ರಿದ್ದಂಗ.
ಅಲ್ಲಲ್ಲ ಅಲ್ಲ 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 ಅಲ್ಲ.
ಅಲ್ಲಲ್ಲಲ್ಲಲ್ಲಲ್ಲ.
ಇಲ್ಲ ರಾಕಿ, ಇಲ್ಲ, ಇವನಿಗೆ ಬೈಲ, ನಾನು ನಿಂಗೆ 10 ಮಸಾಲೆ ಪುರಿ ಕೊಡಿಸ್ತೀನಿ ಕಲ. 10 ಮಸಾಲೆ ನಿಜವಾಗ್ಲೂ ಕೊಡಿಸ್ತೀನಿ ಮಗ. ಏಯ್ ಮಗನೇ, ಅಲ್ಲಿ ಅಡ್ಡಡ್ಡ ಸಿಗ್ದಾಯ್ತಾನಂತ ನಿನ್ನ.
ಅಡ್ಡ ಸಿಗ್ದು.
ಬೋದ್ಬಿಟ್ಟು ಓಡೋಂಟಲ್ಲ, ನಾನು ತಗೊಂಡ್ ಕೊಡ್ತೀನಿ. ಬೋದ್ಬಿಟ್ಟು ಓಡೋಂಟಲ್ಲ, ನಿಜವಾಗ್ಲೂ ತಗೊಂಡಿಗಲ್ಲ. ಅಲ್ಲ, ಅದಕ್ಕೆ ಇವನು ಬೈಯಿ, ನಾನು ನಿಂಗೆ 10 ಮಸಾಲೆ ಪುರಿ ಕೊಡ್ತೀನಿ ಮಗ, ನಿಜವಾಗ್ಲೂ. ಸಮಾಚಾರ?
ಏನ್ ಗುರು, ಕಾಣೋದಿಲ್ಲ.
ಏನಪ್ಪ ಇದು ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ದೊಡ್ಡವರು.
ದಿನ ಕಾಣ್ತಾನಲ್ಲ, ಗೊತ್ತಾಗಲ್ವಾ?
ರಾಕಿ ಕಾಕಿ ಹೇಳಿದ್ರೆ ನಿಜವಾಗ್ಲೂ ತಗೊಡ್ತೀನಿ.
ರಾಕಿ ಕಾಕಿಲ್ಲ, ಕಾಲ ಭೈರವ.
ಕಾಲಭೈರವ ಇಲ್ಲ, ಕಾಲಭೈರವ ಹೇಳ. ಹಾ ಮುದವಿ.
A few moments later.
ಏನ್ ಮಾಡ್ಬೇಕಲ್ಲ?
ಬಿಡು.
ವಿಡೋ ಏನಕ್ ವಿಡೋ ಮಾಡ್ಬೇಕು? ಸುಮ್ಮನೆ ಯಾಕೆ ಅಳ್ತಿದ್ಯಾ? ಯಾಕ್ಲ ಅಳ್ತಿದೆ? ಏನಾಯ್ತ್ಲಾ? ಏನಾಯ್ತ್ಲಾ? ಏ ಹೇಳೋ ಮುದಾವಿ, ಏನಾಯ್ತು? ಏನೂ ಇಲ್ಲ. ಮತ್ತೆ ನುಂಕತ್ತಿದ್ಯಾ ಒಳೊಳಗೆ?